C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಜಿಲ್ಲೆಯ ಒಂಬತ್ತು ಪೊಲೀಸ್ ಠಾಣೆಗಳಲ್ಲಿ ದಾಖಲಾಗಿದ್ದ ಇಪ್ಪತ್ತು ಪ್ರಕರಣಗಳನ್ನು ಪತ್ತೆ ಮಾಡಿ ಇಪ್ಪತ್ತೈದು ಆರೋಪಿಗಳನ್ನು ಬಂಧಿಸಿ ನಲವತ್ತ್ಮೂರು ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಸ್ವತ್ತು ವಶ ಇಪ್ಪತ್ತೈದು ಆರೋಪಿಗಳ ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದರು. ಸೋಮವಾರ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳ್ಳತನವಾಗಿದ್ದ ಬಂಗಾರ, ಬೆಳ್ಳಿ, ದ್ವಿಚಕ್ರ ವಾಹನಗಳು, ಜಾನುವಾರುಗಳು ಸೇರಿದ ವಿವಿಧ ಸ್ವತ್ತು ವಶಪಡಿಸಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಎಪ್ಪತ್ತೈದು ಗ್ರಾಂ ಬಂಗಾರ, ಇಪ್ಪತ್ತೈದು ತೊಲೆ ಬೆಳ್ಳಿ, ಇಪ್ಪತ್ತೆಂಟು ಕುರಿಗಳು, ಅರವತ್ತೊಂಬತ್ತು ದ್ವಿಚಕ್ರ ವಾಹನಗಳು, ಏಳು ಕೆಜಿ ಶ್ರೀಗಂಧ ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದರು. ಬಂಧಿತರಿಂದ ಒಟ್ಟು ನಲವತ್ತ್ಮೂರು ಲಕ್ಷ ಎಂಬತ್ತೇಳು ಸಾವಿರದ ನೂರು ರೂಪಾಯಿ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹುಮನಾಬಾದ್, ಬಸವಕಲ್ಯಾಣ್, ಭಾಲ್ಕಿ, ಕಮಲನಗರ್, ಔರಾದ್ ಸೇರಿ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಇಪ್ಪತ್ತು ಕಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚಲಾಗಿದೆ ಎಂದು ಹೇಳಿದರು.
ಕರೆಕ್ಟ್ ಸರ್. ಅದು ಎಷ್ಟು ಡೀಪ್ ಐತಿ, ಎಷ್ಟು ಖರ್ಚು ಐತಿ ಅನ್ನೋದು ಗೊತ್ತಾಕೈತಿ.
ಅಷ್ಟೇ ಇಂಪಾರ್ಟೆಂಟ್.
ಎರಡು ವರ್ಷ ಮೊದಲೇ ಇದೇ ಗಿಡಕ್ಕೆ ಚೆಕ್ ಮಾಡಿರಿ ಸರ್.
ಚೆಕ್ ಮಾಡಿದ್ರೆ ಹೋಲ್ ಹಾಕಿದ್ರ ಹೋಲ್ ಹಾಕಿದ್ರ ಅಂದ್ರೆ ಕಾಯ್ತಾರ ಅದಕ್ಕೆ.
ಹ್ಞೂ ಸರ್.
ಕಾಯೋದು ಮಸ್ತ್ ಆದ್ಮೇಲೆ ಕೆಳಗಿಂದ ಮ್ಯಾಗಿಂದ ತೆಗೆದು ಸೆಂಟ್ರ್ ತೆಗೆದು ಹೋಗ್ಬಿಡ್ತಾರೆ. Yes sir.
Grams ಅಲ್ವಾ?
ಇಲ್ಲಿ ವಿದ್ಯಾನಗರ ವಿಜಯನಗರದಲ್ಲಿ ಕಳುವಾಗಿದೆ.
ಕೈ ಮಾಡಿ ಹಿಂಗೆ ಚೆಕ್ ಮಾಡೋದು. ಹೌದು, ವಿಜಯನಗರ.
ಅವ್ರು ಬಂದಿದ್ದಾರೆ ಅಥವಾ ಕರ್ಕೊಂಡವ್ರು ಯಾರು? ಪಬ್ಲಿಕ್ ಇದ್ದಾರೆ ಕರ್ಕೊಂಡವರು.
ಒಂದು ಪಿಕ್ ಪಾಕೆಟಿಂಗ್ ಕೇಸ್ ಆಗಿದೆ ಬಾಲ್ಕಿಯಲ್ಲಿ. ಆಮೇಲೆ ಇನ್ನೊಂದು ಸ್ಕೂಟಿ ಕೇಸಲ್ಲಿ ಮಿಕ್ಕಿದ್ದ ಒಂಬತ್ತು ಸಾವಿರ ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನಿಂದ ರಿಕವರಿ ಆಗಿದೆ. ಹಾಗೂ ಗೋಲ್ಡ್ ಬಂಗಾರ ಎಪ್ಪತ್ತೈದು ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದೇವೆ, amounting to five lakhs ninety five thousand. ಹಾಗೂ ಬೆಳ್ಳಿ ಇಪ್ಪತ್ತೈದು ತೊಲಿ ಬೆಳ್ಳಿ ಹಾಗೂ ಇಪ್ಪತ್ತೆಂಟು ಕುರಿಗಳು ಇಪ್ಪತ್ತೆಂಟು ಕುರಿಗಳು ಕಮಲ್ನಗರ ಪೊಲೀಸ್ ಸ್ಟೇಷನಲ್ಲಿ ಹಾಗೂ ನಮ್ಮ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ ಎರಡು ಅಗ್ರಿಕಲ್ಚರ್ ಫಾರ್ಮ್ ಫೀಲ್ಡ್ಸಿಂದ ಕಳುವಾಗಿರುವ ಅಂತ ಪಂಪ್ ಸೆಟ್ಗಳನ್ನು ನಾವು ರಿಕವರಿ ಮಾಡಿದ್ದೇವೆ. ಆ್ಯಂಡ್ ಒನ್ ಶ್ರೀಗಂಧದ ಮರ seven kgs around seven kgs piece partially recover ಆಗಿದೆ, ಇನ್ನೂ ರಿಕವರಿ ಆಗಬೇಕಿದೆ.
ಎಲ್ಲಿ ಸರ್, ಯಾವ ಯಾವ ಸರ್ ಇದು?
ಆ, ಇದು ಬಾಲ್ಕಿ ಟೌನ್ ವ್ಯಾಪ್ತಿಗೆ ಬರುತ್ತದೆ. ಇದು ಒಂದು ಹೊಲದಿಂದ ಕಳುವು ಮಾಡಿಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು ಎಂ ಒ ಬಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಈಗಾಗಲೇ. ಅವರು ಸ್ವಲ್ಪ ಹಳೆಯ ಎಂ ಒ ಬಿಗಳು. ಇಷ್ಟು ವರ್ಷ ಅವರು ಆಕ್ಟಿವ್ ಇರಲಿಲ್ಲ, ಇತ್ತೀಚೆಗೆ ಆಕ್ಟಿವ್ ಆಗಿ ಕಳ್ಳತನ ಮಾಡಿಕೊಂಡು ರಿಸೀವರ್ಗೆ ಕೊಟ್ಟಿರ್ತಾರೆ. ರಿಸೀವರು ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿ ಇದ್ದಾನೆ ಆ ಸ್ಯಾಂಡಲ್ವುಡ್ ಕೇಸಲ್ಲಿ. ಸೊ ಪಾರ್ಷಿಯಲ್ ರಿಕವರಿ ಮಾತ್ರ ಆಗಿದೆ, ರಿಸೀವರ್ ಸಿಕ್ಕಿದ್ದಾಗ ಫುಲ್ ರಿಕವರಿ ಮಾಡ್ತೇವೆ ನಾವು. ಅಂಡ್ ಬೈಕ್ ಕಳ್ಳತನಗಳನ್ನು ನೋಡಿದ್ದೆ ನಾವು ನೋಡಿದ್ರೆ ಸುಮಾರು ಎಂಟು ಎಂ ಒ ಬಿಗಳು, ಅಂದ್ರೆ ಹ್ಯಾಬಿಚುವಲ್ ಆಗಿ ಪದೇ ಪದೇ ಬೈಕ್ಗಳನ್ನು ಕಳ್ಳತನ ಮಾಡುವ ಎಂ ಒ ಬಿಗಳು ನಮ್ಮ ಬಾಲ್ಕಿ ಲಿಮಿಟ್ಸ್ ಅಲ್ಲೇ ಇದ್ದಾರೆ. ಎಂಟು ಆರೋಪಿಗಳು. ಇವ್ರದ್ದು ಮಾಡಸ್ ಏನಂದ್ರೆ ಫೇಕ್ ಕೀಸ್ ಯೂಸ್ ಮಾಡೋದು, ಡೂಪ್ಲಿಕೇಟ್ ಕೀಸ್ ಯೂಸ್ ಮಾಡೋದು ಹಾಗೂ ಸೈಡ್ ಲಾಕ್ ಅನ್ನ ಬ್ರೇಕ್ ಮಾಡೋದು. ಕಾಲ್ನಲ್ಲಿ ಸೈಡ್ ಲಾಕ್ ನ ಬ್ರೇಕ್ ಬ್ರೇಕ್ ಮಾಡಿಕೊಂಡು ಎಸ್ಪೆಷಲಿ ಸ್ಪ್ಲೆಂಡರ್ ವೆಹಿಕಲ್ಸ್ ಅನ್ನ ಕಳ್ಳತನ ಮಾಡ್ಕೊಳ್ತಾರೆ ಮಾಡ್ತಾರೆ ಇವರು. ಹಾಗೂ ಮಿಕ್ಕಿದ ಐದು ಆರೋಪಿಗಳು ಆ, ತೆಲಂಗಾಣ ಎಂ ಒ ಬಿಗಳಾಗಿರ್ತಾರೆ. ತೆಲಂಗಾಣ ಎಸ್ಪೆಷಲಿ ಜಹೀರಾಬಾದ್ ಹಾಗೂ ಕಾಮಾರೆಡ್ಡಲ್ಲಿ ಆ, ಆ, ಬೇರೆ ಬೇರೆ ಕೇಸ್ಗಳು ಇನ್ವಾಲ್ವ್ ಆಗಿರ್ತಾರೆ. ಆ, ಇಲ್ಲಿವರೆಗೂ ಅವ್ರಿಗೂ ಯಾರಿಗೂ ಸಿಕ್ಕಿಲ್ಲ, ನಮ್ಮ ಬೀದರ್ ಪೊಲೀಸರಿಗೆ ಸಿಕ್ಕಿದ್ದಾರೆ ಅವರು ಮೊದಲನೇ ಸತಿ.
ಜೈರಾಬಾದ್ನ ಇಬ್ಬರು ಸರ್.
ಜಹೀರಾಬಾದಿಂದ ಮೂರು ಜನರು, ಜಹೀರಾಬಾದಿಂದ ಮೂರು ಜನರು ಹಾಗೂ ಕಾಮಾರೆಡ್ಡಿಂದ ಇಬ್ಬರು. ಇವರನ್ನು ಕೂಡ ನಾವು ಜೆಸಿ ಕಳಿಸಿದ್ದೇವೆ.
ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಸೇವೆಯಿಂದ ನಿವೃತ್ತರಾದ ನೌಕರ ಏಳನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಆರ್ಥಿಕ ಸೌಲಭ್ಯದಿಂದ ವಂಚಿತರನ್ನಾಗಿಸಿ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಆರ್ಥಿಕ ಸೌಲಭ್ಯ ನೀಡಲಾಗಿದ್ದು, ನಮಗೆ ನಷ್ಟವಾದ ನಿವೃತ್ತ ಆರ್ಥಿಕ ಸೌಲಭ್ಯ, ಡಿಸಿಆರ್ಜಿ ಕಮ್ಯುಟೇಷನ್, ಕಲಿಕೆ ರಜೆ ನಗದೀಕರಣ ಮೊತ್ತವನ್ನು ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಮಂಗಳವಾರ ಕರ್ನಾಟಕ ನಿವೃತ್ತ ನೌಕರ ವೇದಿಕೆ ಜಿಲ್ಲಾ ಸಮಿತಿಯಿಂದ ಧರಣಿ ಸತ್ಯಾಗ್ರಹ ನಡೆಸಿದರು. ಇದೇ ವೇಳೆ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಪ್ರಮುಖರು ಮಾತನಾಡಿ, ಸಮಾನ ಕೆಲಸ ಸಮಾನ ವೇತನ ನೀಡದೆ ಸರ್ಕಾರ ತಾರತಮ್ಯ ಮಾಡುತ್ತಿರುವುದು ಖಂಡನೀಯವಾಗಿದೆ ಎಂದರು. ಈ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಅವಧಿಯಲ್ಲಿ ನಿವೃತ್ತರಾದ ಪ್ರತಿಯೊಬ್ಬ ನೌಕರರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ನಷ್ಟವಾಗಿದ್ದು, ಕೂಡಲೇ ಸರ್ಕಾರ ನಮ್ಮ ಬೇಡಿಕೆ ಸ್ಪಂದಿಸಿ ಏಳನೇ ವೇತನ ಆಯೋಗದ ಲೆಕ್ಕಾಚಾರ ನೀಡಬೇಕೆಂದು ಆಗ್ರಹಿಸಿದರು. ಧರಣಿಯಲ್ಲಿ ಹಿರಿಯ ನಾಗರಿಕರ ವೇದಿಕೆ ಜಿಲ್ಲಾ ಸಮಿತಿ ಸಂಚಾಲಕ ವೆಂಕಟರೆಡ್ಡಿ, ಬಾಬುರಾವ್ ಬಿರಾದರ್, ಜಗನ್ನಾಥ ಪತಂಗಿ, ರಾಜ್ಯ ಸಂಚಾಲಕರಾದ ಅಂಬರ ಶಾಂತಯ್ಯ, ಚಂದ್ರಕಾಂತ್ ಬಿರಾದರಪ್ಪ, ಕಲ್ಲಪ್ಪ ಪೂಜಾರಿ, ನೀಲ್ಕಂಠಯ್ಯ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ನೌಕರರ ವೇತನ ಜಯವಾಗಲಿ, ಜಯವಾಗಲಿ, ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ, ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ. ಜಯವಾಗಲಿ, ನ್ಯಾಯ ಬೇಕು, ನ್ಯಾಯ ಬೇಕು, ಜಸ್ಟಿಸ್, ಜಸ್ಟಿಸ್.
ಎರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಏನು ಅನೇಕ ಸರ್ಕಾರದ ಇಲಾಖೆಯಲ್ಲಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಎಲ್ಲ ನೌಕರರು ಇವತ್ತು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸಮಾನ ವೇತನ ಸಮಾನ ಕೆಲಸಕ್ಕೆ ಅಂತಂದಾಗ ನಮಗೇಕೆ ಇದು ಅನ್ಯಾಯ? ನಾವು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತೇವೆ, ದಯವಿಟ್ಟು ಈ ಒಂದು ಹಿರಿಯ ನಾಗರಿಕರ ಮೇಲೆ ಅನ್ಯಾಯ ಮಾಡಬೇಡಿ. ಯಾಕೆಂದ್ರೆ ಇವರು ಇಪ್ಪತ್ತೈದು ತಿಂಗಳವರೆಗೆ ಸರ್ಕಾರದ ಸೇವೆಯಲ್ಲಿ ನಿರಂತರವಾಗಿ ಶ್ರಮವಹಿಸಿ ಸೇವೆಯನ್ನು ಮಾಡಿದ್ದಾರೆ. ಆ ಸೇವೆಗೆ ಪ್ರತಿಫಲ ಕೊಡೋದಿಲ್ಲ ಅಂತಂದ್ರೆ ಇವತ್ತು ಅನೇಕ ಒಂದು ಇಲಾಖೆಯಲ್ಲಿ ನಿವೃತ್ತವಾಗಿರ್ತಕ್ಕಂಥ ನೌಕರರು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಯ ಕೋತಾವನ್ನು ನಾವು ಅನುಭವಿಸ್ತಾ ಇದ್ದೇವೆ. ಇವತ್ತು ಎಷ್ಟೋ ತೊಂದರೆಗಳಲ್ಲಿ, ಆರ್ಥಿಕ ತೊಂದರೆಯಲ್ಲಿ ಬಳಲ್ತಾ ಇದ್ದಾರೆ. ಆದ್ರಿಂದ ರಾಜ್ಯದ ಮುಖ್ಯಮಂತ್ರಿಗಳಾದ ಘನವೆತ್ತ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಿಜವಾಗಿಯೂ ಸಹಿತ ನಮಗೆ ವೇತನ ಅನುದಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಈ ನಮ್ಮ ಹಾ.
ಆಗಿ ಇವತ್ತ ವಿಶ್ವ ಹಿರಿಯರ ನಾಗರಿಕರ ಒಂದು ದಿನಾಚರಣೆ ನಿಮಿತ್ತ ನಾವೆಲ್ಲ ಹಿರಿಯರು ಕೂಡಿ ಇವತ್ತ ಸರ್ಕಾರಕ್ಕೆ ನಾವೊಂದು ಒಂದು ದಿವಸದ ಒಂದು ಸತ್ಯಾಗ್ರಹ ಮಾಡ್ತಾ ಇದ್ದೆವು. ಏಳನೇ ವೇತನ ಈ ಸರ್ಕಾರ ಒಂದು ಏಳು ಎರಡ್ ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ಏನು ನಿವೃತ್ತಿ ಹೊಂದಿರತಕ್ಕಂತ ಎಲ್ಲಾ ಸರ್ಕಾರಿ ನೌಕರ ಬಾಂಧವರಿಗೆ ಆರ್ಥಿಕವಾದಂತ ನಷ್ಟ ಆಗಿದೆ. ಈಗಾಗಲೇ ಈ ನಾವು ಸರ್ಕಾರಿ ನಿವೃತ್ತ ನೌಕರರ ವೇದಿಕೆ ಮುಖಾಂತರ ನಾವು ಎಲ್ಲ ಶಾಸಕರು ಪ್ರತಿಯೊಂದು ತಾಲೂಕಾ ತಹಸೀಲ್ದಾರ್ ಮುಖಾಂತರ, ಶಾಸಕರ ಮುಖಾಂತರ, ಎಂ ಎಲ್ ಸಿಗಳ ಮುಖಾಂತರ, ಎಂ ಪಿಗಳ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಮನವಿ ಮಾಡಿಕೊಂಡಿದ್ದೆವು. ಏನು ಮನವಿ ಮಾಡಿಕೊಂಡು ನಮ್ಗೆ ಆಗಿರ್ತಕ್ಕಂಥ ಆರ್ಥಿಕ ನಷ್ಟ ಈ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ಏನು ನಿವೃತ್ತಿ ಹೊಂದಿದ್ದಾರೆ ಸರ್ಕಾರಿ ನೌಕರರು, ಅವರ ಇ ಎಲ್ ಆಗಲಿ, ಡಿ ಸಿ ಅರ್ಜಿ ಆಗಲಿ, ಕಮ್ಯುಟೇಷನ್ ಆಗಲಿ ಅದು ಕೊಡಬೇಕು. ಹಿಂದೆ ಆರು ವೇತನ ಆಯೋಗಗಳನ್ನ ಆಗಿವೆ.
ಸಮಿತಿಗಳು, ಆಯೋಗಗಳು ಅವರು ಎಂದಿನಿಂದ ಜಾರಿಗೆ ಬರ್ತು. ಈ ವೇದಿಕೆಯವಾಗಿ ಒಂದು ಹೊಸ ಒಂದು ಸಂತೋಷದ ಸುದ್ದಿ ಏನಂದ್ರೆ, ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆ ಐದು ಜನ ಅಧಿಕಾರಿಗಳನ್ನು ನೇಮಕ ಮಾಡಿ ಈಗಾಗಲೇ ನಮ್ಮ ಏನು ನಮ್ಮ ಮನವಿಯನ್ನು ಸಲ್ಲಿಸಿದೆವು, ಆ ಮನವಿ ಪರಿಶೀಲನೆ ಮಾಡ್ತಕ್ಕಂತ ಕೆಲಸ ಒಪ್ಪಿಸಿದ್ದಾರೆ. ನಮ್ಮ ಕೆಲಸ ನೂರಕ್ಕೆ ನೂರು ಮ- ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನೆರವೇರಿಸಿ ಕೊಡ್ತಾರೆ ಅಂತಕ್ಕಂತ ಭರವಸೆಯಿಂದ ನಾವು ಈ ಒಂದು ಒಂದು ದಿನದ ಮುಷ್ಕರವನ್ನ ನಾವು ಮಾಡ್ತಾ ಇದ್ದೆವು. ಘನ ಸರ್ಕಾರ ನಮ್ಮ ಕೂಗು ಕೇಳುತ್ತದೆ, ನಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸಿ ನಮಗೆ ನ್ಯಾಯ ಕೊಡ್ತಾರಂತಕ್ಕಂಥ ನಮ್ಮ ಹಿರಿ ಜೀವಿಗಳು ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೆವು.